ನೀವು ಇಂದು ರಾತ್ರಿ ನಿದ್ರೆಗೆ ಹೋಗುವಾಗ ಒಂದು ಕ್ಷಣ ನಿಲ್ಲಿಸಿ ಈ ಪ್ರಶ್ನೆಗೆ ಉತ್ತರ ಕೊಡಿ. ನೀವು ನಾಳೆ ಖಂಡಿತ ಎಚ್ಚರವಾಗುತ್ತೀರಾ. ನಾವು ಎಲ್ಲರೂ ಬದುಕಿನ ಬಗ್ಗೆ ಪ್ಲಾನ್ ಮಾಡ್ತೀವಿ, ಆದರೆ ಸಾವು ಯಾವಾಗ ಬರುತ್ತೆ ಅನ್ನೋದು ಯಾರೂ ಪ್ಲಾನ್ ಮಾಡಲ್ಲ. ಸತ್ತ ನಂತರ ನಿಮ್ಮ ಆತ್ಮಕ್ಕೆ ಏನಾಗುತ್ತದೆ? ಯಾರು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ? ನಿಮ್ಮ ಕರ್ಮಗಳನ್ನು ನಿಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತವೆ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಭಯಾನಕರವಾಗಿರಬಹುದು, ಆದರೆ ಸತ್ಯವನ್ನು ಹೇಳೋ ಪುರಾಣ ಒಂದಿದೆ, ಅದೇ ಗರುಡ ಪುರಾಣ. ಈ ವಿಡಿಯೋ ಕೊನೆಯವರೆಗೆ ನೋಡಿದ್ರೆ ನೀವು ಸಾವಿನ ಬಗ್ಗೆ ಯೋಚಿಸುವ ರೀತಿ ಶಾಶ್ವತವಾಗಿ ಬದಲಾಗುತ್ತೆ. ಒಂದು, ಗರುಡ ಪುರಾಣದ ಪ್ರಕಾರ ಸಾವು ಮನುಷ್ಯನ ಬದುಕಿನ ಅಂತ್ಯವಲ್ಲ, ಅದು ಮತ್ತೊಂದು ಯಾತ್ರೆಯ ಆರಂಭ. ದೇಹ ನಾಶವಾಗುತ್ತದೆ, ಆದರೆ ಆತ್ಮ ತನ್ನ ಪ್ರಯಾಣವನ್ನು ಮುಂದುವರಿಸುತ್ತದೆ ಎಂಬ ಸತ್ಯವನ್ನು ಈ ಪುರಾಣ ಮೊದಲೇ ಹೇಳುತ್ತದೆ. ಎರಡು, ಮನುಷ್ಯ ಸಾಯುವ ಕ್ಷಣದಲ್ಲಿ ಆತ್ಮ ದೇಹವನ್ನು ತೊರೆಯುತ್ತದೆ, ಆದರೆ ಆತ್ಮದೊಳಗಿನ ಆಸೆ, ಕೋಪ, ಹಸಿವು ಮತ್ತು ಬಾಯಾರಿಕೆಯಂತಹ ಭಾವನೆಗಳು ಸಂಪೂರ್ಣವಾಗಿ ಅಳಿದು ಹೋಗುವುದಿಲ್ಲ ಎಂದು ಗರುಡ ಪುರಾಣ ವಿವರಿಸುತ್ತದೆ. ಮೂರು, ಸಾಯುವ ಮೊದಲು ಸುಮಾರು ಎಪ್ಪತ್ತೆರಡು ಗಂಟೆಗಳ ಕಾಲ ದೇಹ ಮತ್ತು ಮನಸ್ಸಿನಲ್ಲಿ ವಿಚಿತ್ರ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಈ ಸಮಯದಲ್ಲಿ ಹಲವರು ತಮ್ಮ ಪೂರ್ವಜರನ್ನು ಅಥವಾ ಯಾರೋ ಕರೆದುಕೊಂಡು ಹೋಗಲು ಬಂದವರನ್ನು ನೋಡಿದ್ದೇವೆ ಎಂದು ಹೇಳುತ್ತಾರೆ. ನಾಲ್ಕು, ಗರುಡ ಪುರಾಣದ ಪ್ರಕಾರ ಆತ್ಮ ದೇಹವನ್ನು ಮೊದಲು ಕಾಲ್ಬೆರಳುಗಳಿಂದ ಬಿಡಲು ಆರಂಭಿಸುತ್ತದೆ. ಅದಕ್ಕಾಗಿಯೇ ಸಾವಿನ ನಂತರ ಕಾಲ್ಬೆರಳುಗಳನ್ನು ಒಟ್ಟಿಗೆ ಕಟ್ಟುವ ಸಂಪ್ರದಾಯವಿದೆ. ಐದು, ಆತ್ಮ ದೇಹವನ್ನು ಬಿಡುವಾಗ ತಲೆಯಿಂದ, ಬಾಯಿಯಿಂದ ಅಥವಾ ಕಣ್ಣು ತೆರೆದ ಸ್ಥಿತಿಯಲ್ಲಿಯೂ ಹೊರಹೋಗಬಹುದು. ಇದು ವ್ಯಕ್ತಿಯ ಕರ್ಮ ಮತ್ತು ಸಾವಿನ ರೀತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಆರು, ಸತ್ತ ನಂತರ ಆತ್ಮ ಸಂಪೂರ್ಣ ಸ್ವತಂತ್ರವಾಗುವುದಿಲ್ಲ, ಅದು ತನ್ನ ಬದುಕಿನ ಕರ್ಮಗಳ ಬಂಧನದಲ್ಲೇ ಇರುತ್ತದೆ ಎಂದು ಗರುಡ ಪುರಾಣ ಹೇಳುತ್ತದೆ. ಏಳು, ಮನುಷ್ಯ ಬದುಕಿನಲ್ಲಿ ಮಾಡಿದ ಒಳ್ಳೆಯ ಹಾಗೂ ಕೆಟ್ಟ ಕಾರ್ಯಗಳೇ ಆತ್ಮಕ್ಕೆ ಮುಂದಿನ ದಾರಿ ಯಾವುದು ಎಂಬುದನ್ನು ನಿರ್ಧರಿಸುತ್ತದೆ. ಎಂಟು, ಸಜ್ಜನರಾದವರು, ಧರ್ಮದ ಮಾರ್ಗದಲ್ಲಿ ಬದುಕಿದವರು ಸತ್ತ ನಂತರ ಶಾಂತಿಯುತ ಅನುಭವವನ್ನು ಹೊಂದುತ್ತಾರೆ ಮತ್ತು ಅವರಿಗೆ ಉತ್ತಮ ಲೋಕ ಅಥವಾ ಉತ್ತಮ ಪುನರ್ಜನ್ಮ ಲಭಿಸುತ್ತದೆ ಎಂದು ಪುರಾಣ ಹೇಳುತ್ತದೆ. ಒಂಬತ್ತು, ಪಾಪಕರ್ಮಗಳಲ್ಲಿ ತೊಡಗಿದವರು, ಹಿಂಸೆ, ಮೋಸ ಮತ್ತು ಅಧರ್ಮ ಮಾಡಿದವರು ಸತ್ತ ನಂತರ ಯಮಲೋಕದಲ್ಲಿ ತಮ್ಮ ಕರ್ಮಗಳಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಹತ್ತು, ಯಾವ ಪಾಪಕ್ಕೆ ಯಾವ ಶಿಕ್ಷೆ ಎಂಬುದು ಮೊದಲೇ ನಿಗದಿಯಾಗಿರುತ್ತದೆ ಎಂದು ಗರುಡ ಪುರಾಣ ಸ್ಪಷ್ಟವಾಗಿ ಹೇಳುತ್ತದೆ.
ಹನ್ನೊಂದು, ಅಪಘಾತ, ಕೊಲೆ ಅಥವಾ ಆತ್ಮಹತ್ಯೆಯಂತಹ ಅಕಾಲಿಕ ಮರಣವಾದರೆ ಆತ್ಮಕ್ಕೆ ತಕ್ಷಣ ಶಾಂತಿ ಸಿಗುವುದಿಲ್ಲ ಎಂದು ಪುರಾಣ ಎಚ್ಚರಿಸುತ್ತದೆ. ಹನ್ನೆರಡು, ಅಂಥ ಆತ್ಮಗಳು ಪ್ರೇತಲೋಕದಲ್ಲಿ ಅಲೆದಾಡುತ್ತವೆ ಮತ್ತು ದೇಹದ ನೆನಪುಗಳಿಂದ ಮುಕ್ತವಾಗಲು ಬಹಳ ಕಷ್ಟ ಅನುಭವಿಸುತ್ತವೆ. ಹದಿಮೂರು, ಇಂತಹ ಆತ್ಮಗಳಿಗೆ ಶಾಂತಿ ದೊರಕಲು ಶಾಸ್ತ್ರೋಕ್ತ ವಿಧಿವಿಧಾನಗಳು ಮತ್ತು ಪ್ರಾರ್ಥನೆಗಳು ಅಗತ್ಯವಾಗುತ್ತವೆ ಎಂದು ಗರುಡ ಪುರಾಣ ಹೇಳುತ್ತದೆ. ಹದಿನಾಲ್ಕು, ಅದಕ್ಕಾಗಿಯೇ ಹಿಂದೂ ಸಂಪ್ರದಾಯದಲ್ಲಿ ಸಾವು ಸಂಭವಿಸಿದ ನಂತರ ಗರುಡ ಪುರಾಣವನ್ನು ಪಠಿಸುವ ಪದ್ಧತಿ ರೂಢಿಯಲ್ಲಿದೆ. ಹದಿನೈದು, ಸಾಮಾನ್ಯವಾಗಿ ಹನ್ನೆರಡರಿಂದ ಹದಿಮೂರು ದಿನಗಳವರೆಗೆ ಗರುಡ ಪುರಾಣ ಪಠಿಸುವ ಮೂಲಕ ಆತ್ಮಕ್ಕೆ ಶಾಂತಿ ದೊರೆಯಲಿ ಎಂಬ ಪ್ರಾರ್ಥನೆ ಮಾಡಲಾಗುತ್ತದೆ. ಹದಿನಾರು, ಗರುಡ ಪುರಾಣ ಪಠಣವು ಕೇವಲ ಆತ್ಮಕ್ಕೆ ಮಾತ್ರವಲ್ಲ, ದುಃಖದಲ್ಲಿರುವ ಕುಟುಂಬದ ಮನಸ್ಸಿಗೂ ಧೈರ್ಯ ಮತ್ತು ಸಮಾಧಾನ ನೀಡುತ್ತದೆ. ಹದಿನೇಳು, ಈ ಪುರಾಣ ಸಾವು ಭಯಪಡಿಸುವ ವಿಷಯವಲ್ಲ, ಬದುಕನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಲು ನೀಡುವ ಎಚ್ಚರಿಕೆ ಎಂದು ಹೇಳುತ್ತದೆ. ಹದಿನೆಂಟು, ಬದುಕು ತಾತ್ಕಾಲಿಕವಾದರೂ ಕರ್ಮ ಶಾಶ್ವತ. ಸಾವು ನಮ್ಮ ಕೈಯಲ್ಲಿಲ್ಲ, ಆದರೆ ಕರ್ಮ ನಮ್ಮ ಕೈಯಲ್ಲಿದೆ ಎಂಬ ಸಂದೇಶವನ್ನು ಗರುಡ ಪುರಾಣ ಸಾರುತ್ತದೆ. ಹತ್ತೊಂಬತ್ತು, ಮನುಷ್ಯ ಬದುಕಿರುವಾಗ ಒಳ್ಳೆಯ ಕಾರ್ಯಗಳನ್ನು ಮಾಡುವುದನ್ನು ಎಂದಿಗೂ ನಿಲ್ಲಿಸಬಾರದು, ಏಕೆಂದರೆ ಸಾವು ನಂತರವೂ ಕರ್ಮವೇ ಆತ್ಮದ ಜೊತೆಗೆ ಬರುತ್ತದೆ. ಇಪ್ಪತ್ತು, ಗರುಡ ಪುರಾಣದ ಪ್ರಕಾರ ಸಾವು ಅಂತ್ಯವಲ್ಲ, ಅದು ಮತ್ತೊಂದು ಅಧ್ಯಾಯದ ಆರಂಭ. ಆ ಅಧ್ಯಾಯ ಶಾಂತಿಯುತವಾಗಿರಬೇಕೆಂದರೆ ಈ ಬದುಕು ಧರ್ಮ ಮತ್ತು ಸತ್ಯದಿಂದ ತುಂಬಿರಬೇಕು. ಈಗ ಒಂದು ಕ್ಷಣ ಮೌನವಾಗಿರಿ, ನಿಮ್ಮ ಜೀವನದ ಬಗ್ಗೆ ಯೋಚಿಸಿ. ನಾವು ದಿನವೂ ಓಡಾಡುತ್ತೇವೆ, ಹಣಕ್ಕಾಗಿ, ಗೌರವಕ್ಕಾಗಿ, ಸುಖಕ್ಕಾಗಿ. ಆದರೆ ಸಾವು ಬಂದಾಗ ಇವೆಲ್ಲವೂ ನಮ್ಮ ಜೊತೆಗೆ ಬರುವುದಿಲ್ಲ. ಗರುಡ ಪುರಾಣ ಹೇಳುವ ಸತ್ಯ ಒಂದೇ, ಸಾವು ನಮ್ಮನ್ನು ಬಿಡುವುದಿಲ್ಲ, ಆದರೆ ನಮ್ಮ ಕರ್ಮ ನಮ್ಮನ್ನು ಬಿಡುವುದಿಲ್ಲ. ಇಂದು ನೀವು ಮಾಡಿದ ಒಳ್ಳೆಯ ಕಾರ್ಯ ನಾಳೆ ನಿಮ್ಮ ಆತ್ಮಕ್ಕೆ ಆಶ್ರಯವಾಗಬಹುದು. ಇಂದು ಮಾಡಿದ ತಪ್ಪು ನಾಳೆ ನಿಮ್ಮ ಶಿಕ್ಷೆಯಾಗಬಹುದು. ಇದೀಗ ನನ್ನ ಪ್ರಶ್ನೆ ನಿಮಗೆ, ನೀವು ಇಂದು ಬದುಕುತ್ತಿರುವ ಜೀವನ ನಾಳೆ ನಿಮ್ಮ ಆತ್ಮಕ್ಕೆ ಶಾಂತಿ ಕೊಡುತ್ತದಾ? ಈ ಪ್ರಶ್ನೆಗೆ ಉತ್ತರ ನಿಮ್ಮೊಳಗೆ ಇದ್ದರೆ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಬರೆಯಿರಿ. ಈ ಸತ್ಯವನ್ನು ಇನ್ನೊಬ್ಬರಿಗೆ ತಲುಪಿಸಬೇಕು ಅನಿಸಿದರೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.